ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೂಕೋಸಿನಿಂದ ಗೋಬಿ ಫ್ರೈ ಮಾಡೀವ್ರಿ. ಗೋಬಿ ಫ್ರೈ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಈಗ ಅದ ಗೋಬಿ ಫ್ರೈ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲಿ ಹೂಕೋಸು ತೊಗೊಂಡಿವಿ ನೋಡ್ರಿ. ಪಾವು ಕೆ ಜಿ ಇದನ್ನು ಈ ರೀತಿ ಕಟ್ ಮಾಡಿ ಎಸಳು ಎಸಳು ಮಾಡಿ ಇಟ್ಕೋಬೇಕ್ರಿ ಅದನ್ನು. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಈಗ ದಪ್ಪ ದಪ್ಪನ ಇರ್ಬೇಕ್ರಿ ಅದು, ಅಂದ್ರೆ ಚಲೋ ಆಕತ್ರಿ ಎದ್ದಿ ಬಿಡೋದಕ್ಕೆ. ಮಸ್ತ್ ಆಗ್ಯಾವ್ರಿ ಅಗ್ದಿ ಒಳೆ. ನೋಡ್ರಿ, ಈಗ ಈ ರೀತಿ ಸೋಸ್ಕೋಬೇಕ್ರಿ ಅವನ್ನ. ಅಷ್ಟು ಇದೇ ರೀತಿ ಮಾಡಿ ಸ್ವಚ್ಛ ಹೆಂಗೆ ಫಸ್ಟ್ ಕ್ಲೀನ್ ಹೆಂಗೆ ತೊಳ್ಕೊಬೇಕ್ರಿ ಸೋಸಿದಿಂದ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನೋಡ್ರಿ ಈಗ ನೀರಿಗೆ. ಈ ರೀತಿ ಕ್ಲೀನ್ ಮಾಡಿ ತೆಗೆದಿಟ್ಕೋಬೇಕ್ರಿ. ತರೋ ಮುಂದೆ ಒಂದು ಸ್ವಲ್ಪ ನೋಡಿ ತಗೋಬೇಕ್ರಿ ಇದನ್ನು. ಈ ರೀತಿ ಸ್ವಚ್ಛ ಹೆಂಗೆ ತೊಳೆದ ತೆಗೆದಿಟ್ಕೋದ್ರಿ. ಇಲ್ಲಿ ನೋಡ್ರಿ, ಈಗ ಇಟ್ಕೊಂಡದೀವಿ ಇಲ್ಲೇ. ಅದಾದ ನಂತರ ಇಲ್ಲೇ ಒಂದು ಬೋಗಾನಿ ತೊಗೊಂಡಿವಿ ನೋಡ್ರಿ. ಬೋಗಾನಿಗೆ ಗ್ಯಾಸ್ ಮೇಲೆ ನೀರು ಹಾಕಿ ಇಡಾಕತ್ತೀವ್ರಿ ನೋಡ್ರಿ ಇಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದೀವಿ ರೀ ರುಚಿಗೆ ತಕ್ಕಷ್ಟ. ಒಂದು ಈಟ್ ಅರ್ಶಿನ ಪುಡಿ ಹಾಕಿದೀವಿ ರೀ. ಅರ್ಶಿನ ಪುಡಿ ಹಾಕಿ ಒಂದೊಂದು ಸ್ವಲ್ಪ ಕುದಿಸ್ಕೋಬೇಕ್ರಿ ಚಲೋ ತಂಗೆ. ಒಂದು ಈಟ ಕ್ಲೀನ್ ಆಗ್ಬೇಕಾದ್ರೆ ಅದನ್ನ ಒಂದು ಸ್ವಲ್ಪ ಕುದಿಸ್ಕೊಂಡು ತಕ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಎಲ್ಲ ಥರ ಹಾಕಿದ್ದಿಂದ ಹಿಂಗೆ ತಿರುವಾಡಿ ಕೇಸಿಂದ ಒಂದು ಸ್ವಲ್ಪ ಮುಚ್ಚಬೇಕ್ರಿ ಅವತ್ರನ್ನ. ಈಗ ಇಲ್ಲಿ ನೋಡ್ರಿ, ಇದು ಕಾರ್ನ್ಫ್ಲವರ್ ಹಿಟ್ಟು ಐತ್ರಿ ಇದು. ನೋಡ್ರಿ, ಈಗ ಎರಡು ಚಮಚೆ ಹಾಕಿದ್ದೀವಿ ನೋಡ್ರಿ ಕಾರ್ನ್ಫ್ಲವರ್ ಹಿಟ್ಟ. ಎರಡು ಚಮಚೆ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ ಅದಕ್ಕೆ. ಉಪ್ಪು ಆದ ನಂತರ ಖಾರದ ಪುಡಿ ಹಾಕಿದೀವಿ ರೀ. ಖಾರದ ಪುಡಿ ಆದ ನಂತರ ಇಲ್ಲೇ ಒಂದು ಸ್ವಲ್ಪ ಗರಂ ಮಸಾಲ ಹಾಕಾಕತ್ತೀವಿ ರೀ. ಗರಂ ಮಸಾಲ ಆದ ನಂತರ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದೀವಿ ರೀ. ಧನಿಯಾ ಪೌಡ್ರ್ ಹಾಕಿ ಈ ರೀತಿ ಚಲೋ ತಂಗೆ ತಿರುಗಾಡ್ಬೇಕ್ರಿ ಇದನ್ನು. ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ. ಚಮಚದಲ್ಲಿ ಒಂದು ಸ್ವಲ್ಪ ಬಳೋತಾನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇವು ಬೇಂದಾವ್ ನೋಡ್ರಿ ಇಲ್ಲಿ ಹೂಕೋಸ ಈ ರೀತಿ ಆಗ್ಬೇಕ್ರಿ ಅದು. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಕುದ್ದಾವ್ರಿ ಅವು. ನೀರು ಬಸದು ಇಟ್ಕೊಂಡ್ಬಿಡುದ್ರಿ. ನೀರು ಬಸದ ಇದ್ರಾಗ ತಂದ ಸುರಿ ಬಿಡುದ್ರಿ ಅವತ್ರನ. ಸುರಿ ಕೇಸಿಂದ ಹಿಟ್ನ್ಯಾಗ ಮಿಕ್ಸ್ ಮಾಡೋದ್ರಿ ಹಿಂಗೆ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ಈಗ.
ನೋಡ್ರಿ ಇಲ್ಲೇ ನೀರಂತೂ ಹಾಕಿಲ್ರಿ. ಅದ ಹೂಕೋಸ ಒಂದು ಸ್ವಲ್ಪ ಇದನ್ನ ಮಾಡಿದ್ದು ಏನು ನೀರು ಇತ್ತರಲ್ಲ ಕುದಿಸಿದ್ದ ಅದ್ರಾಗನ ಕಲ್ಸ್ಯದೀವಿ ರೀ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟು ಕಡಾಂಗಿಗೆ ಎಣ್ಣೆ ಹಾಕೀವ್ರಿ. ಎಣ್ಣೆ ಕಾದತ್ರಿ ನೋಡ್ರಿ. ಈಗ ಒಂದೊಂದಾಗೆ ಬಿಡಾಕತ್ತೀವಿ ನೋಡ್ರಿ ಗೋಬಿ ಫ್ರೈಯ. ನೋಡ್ರಿ ಎಣ್ಣೆ ಕಾದತಿ, ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರದಿಂದ ಇದು ಎಲ್ಲ ಥರ ಮಸಾಲೆ ಹಾಕಿ ಮಾಡಿರ್ತೀವಿ ನಾವು, ಭಾರಿ ಟೇಸ್ಟ್ ಆಕತ್ರಿ. ಅದ್ರ ಜೋಡಿ ಸಾಸ್ ಮಾಡಿದ್ರು ನಡಿತೈತಿ, ಬಜ್ಜಿಗತೆ ಹಂಗೆ ತಿಂದ್ರು ನಡಿತೈತಿ ರೀ. ಮಸ್ತ್ ಆಕ್ಕವ್ರಿ ಇವು. ನೋಡ್ರಿ ಈಗ ಈ ರೀತಿ ಚಲೋ ತಂಗೆ ತಿರುಗಾಡ್ಕೋತ ಇರ್ಬೇಕ್ರಿ. ನೋಡ್ರಿ ತೆಗಿ ತೋರಿಸ್ತೀವಿ ನೋಡ್ರಿ. ಈ ರೀತಿ ಕಲರ್ ಆದ ನಂತರ ತೆಗೆದು ಬಿಡುದ್ರಿ ಅವತರನ. ಇಲ್ಲಿ ನೋಡ್ರಿ ಈಗ ನೋಡ್ರಿ ಈಗ ಇಲ್ಲೇ ತೆಗಿಯಾಕತ್ತೀವಿ ನೋಡ್ರಿ. ನೋಡ್ರಿ ಒಂದು ಪ್ಲೇಟಿಗೆ ತೆಗ್ದೀವಿ ಈಗ. ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ ಇವು, ಭಾರಿ ಬೆಸ್ಟ್ ಆಗ್ಯಾವ್ರಿ. ಹಾಗಲಕಾಯಿ ಫ್ರೈ ಐತಿ ಎಲ್ಲ ಮಾಡೇವ್ರಿ. ಅಮ್ಮನ ಅಡುಗೆ ಚಾನಲ್ಗೆ ಹೋಗಿ ನೋಡಿ ಬರ್ರಿ, ಎಲ್ಲ ಥರ ಫ್ರೈಗಳು ಮಾಡಿ ತೋರ್ಸೀವ್ರಿ ನಾವು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.